ತಾಯಿ ಚಾಮುಂಡೇಶ್ವರಿ ವಿಶೇಷವಾಗಿ ನಮ್ಮ Arun Yogiraj ಅವರಿಗೆ ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸವನ್ನು ಮಾಡುವಂತಹ, ಇದರಿಂದ ದೊಡ್ಡ ಕೆಲಸ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಇದು ಬರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ರಾಮಂದೇ ಅಲ್ಟಿಮೇಟು. ಆ ಶ್ರೀಕೃಷ್ಣನ ಪ್ರತಿಮೆಯನ್ನು ಕೂಡ ಮುಂದೊಂದು ದಿನ ಅದನ್ನು ನಿರ್ಮಾಣ ಮಾಡುವಂತಹ ಅವಕಾಶ ನಮ್ಮ Arun Yogiraj ಅವರಿಗೆ ಸಿಗಲಿ ಅಂತ ನಾವು ಕೇಳ್ಕೊಳ್ತೀವಿ. ಮೈಸೂರಿನ ಒಬ್ಬ ಶಿಲ್ಪಿ ಈ ಥರ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದರು, ಅವರ ಏನೋ ಅವ್ರ ಕೈ ಚಳಕದ ಮುಖಾಂತರವಾಗಿ ಒಂದು ಅದ್ಭುತವಾದಂಥ ಮೂರ್ತಿಯನ್ನು ನಿರ್ಮಾಣ ಮಾಡಿದರು ಅಂತಂದರೆ ನಮಗೆ ಅದು ನಮ್ಮ ಖುಷಿ ಯಾವಾಗಲೂ ಕೂಡ ಇಮ್ಮಡಿಯಾಗಿದೆ. ಎಲ್ಲೋ ಮಧ್ಯದಲ್ಲಿ ಈ ಶಿಲೆ ರಾಮದಾಸ್ ಅವ್ರದ್ದು, ಶಿಲ್ಪಿ ನಮ್ಮವರೇ, ಹಾಗೆ ಆ ಶಿಲೆನ ಹುಡುಕಿದಂತಹ ಶ್ರೀನಿವಾಸ್ ಕೂಡ ನಮ್ಮವರೇ. ಹಾಗಾಗಿ ನಮಗೊಂಥರ ಇದು ಯೋಗ ಯೋಗ ಅಂತ ಭಾವಿಸ್ತೀವಿ ನಾವು. ನಮ್ಮ ಇಡೀ ಸಮಸ್ತ ಮೈಸೂರಿಗರ ಪರವಾಗಿ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ, ನಮ್ಮ ಪಕ್ಷದ ವತಿಯಿಂದ ನಾವು ಇವ್ರು ಮೂರು ಜನಕ್ಕೂ ಕೂಡ ಧನ್ಯತೆಯನ್ನು ವ್ಯಕ್ತಪಡಿಸ್ತೀವಿ. ಮೂರು ಜನ ಶಿಲ್ಪಿಗಳು ಅದನ್ನು ಏನು ಕೆತ್ತಿದ್ರೂ ಕೂಡ ನಮ್ಮ ಅರುಣ್ ಅವರ ಅವರ ಕೈಯಿಂದ ಅರಳಿದಂತಹ ಅಥವಾ ಅದರಿಂದ ಮೂಡಿ ಬಂದಂತಹ ವಿಗ್ರಹ ಸೆಲೆಕ್ಟ್ ಆಗಿದೆ ಅಂತಂದರೆ ಇದು ಮೈಸೂರಿಗೆ ಭಾಗ್ಯ ಭಾಗ್ಯ ಅಂತ ನಾನು ಭಾವಿಸ್ತೀನಿ. ನಮ್ಮ ಮೈಸೂರಿಗೆ ಖ್ಯಾತಿಯನ್ನು ತಂದಿರುವಂತಹ ಅಯೋಧ್ಯೆ ಮತ್ತು ಮೈಸೂರಿನ ನಡುವೆ ಶಾಶ್ವತವಾಗಿ ಒಂದು ಸಂಬಂಧ ಸೇತುವನ್ನು ಸೃಷ್ಟಿಸಿರುವಂತಹ Arun Yogiraj ಅವ್ರನ್ನ ನಾವು ಅವ್ರು ಮೈಸೂರಿಗೆ ಬರುವಾಗಲೇ ನಾವು ಅವ್ರನ್ನ ಬರಮಾಡಿಕೊಂಡು ಮೆರವಣಿಗೆಯಲ್ಲಿ ಕರ್ಕೊಂಬರ್ಬೇಕು ಅಂತೆಲ್ಲ ಯೋಚನೆ ಮಾಡಿದ್ದು. ಅದು ಬೆಂಗಳೂರಿನಲ್ಲಿ ಮಾಧ್ಯಮಗಳು ಅಲ್ಲಿ ಇಲ್ಲಿ ನೂಕು ನುಗ್ಗಲು ಅದರ ಸಹ ಪರಿಣಾಮವಾಗಿ ಆ ವ್ಯವಸ್ಥೆನ ಮಾಡಲಿಕ್ಕಾಗಲಿಲ್ಲ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ, ನಮ್ಮ ಚಾಮರಾಜ ಕ್ಷೇತ್ರದ ಹಿಂದಿನ ಶಾಸಕರು ಆಗಿರುವಂತಹ ನಾಗೇಂದ್ರಣ್ಣವರು, ನಮ್ಮ ಕೃಷ್ಣರಾಜ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರುವಂತಹ ವತ್ಸಣ್ಣ ಅವರು, ನಾವೆಲ್ಲ ಬಂದು Arun Yogiraj ಅವರಿಗೆ ಮೈಸೂರಿನ ಸಮಸ್ತ ಜನರ ಪರವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ದೀವಿ. ಅದರ ಜೊತೆಗೆ ನಮ್ಮ mysore ಭಾಗದ ಶಿಲ್ ಮೈಸೂರಿನವರು ಶಿಲ್ಪಿ ಮಾತ್ರ ಅಲ್ಲ, ಶಿಲೆನೂ ನಮ್ಮದೇ ಆಗಿದೆ. ಹಾಗಾಗಿ ರಾಮದಾಸ್ ಅವ್ರನ್ನ ಕರೆದು ನಮ್ಮ ದಲಿತ ಬಂದು ಅವರು ಬಹಳ ಖುಷಿಯಿಂದ ಆ ಶಿಲೆನೂ ಕೂಡ ಕೊಟ್ಟಿದ್ದಾರೆ. ಇವತ್ತಲ್ಲಿ ದೇವಸ್ಥಾನ ಕಟ್ಟೋದಕ್ಕೂ ಕೂಡ ಅವರೇ ಜಾಗ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾವು ಧನ್ಯತೆಯನ್ನು ನಾವು ವ್ಯಕ್ತಪಡಿಸಬೇಕಿತ್ತು, ಅವ್ರನ್ನೂ ಕರ ಕೂಡ ಕರೆದಿದ್ದೀವಿ. ಹಾಗೆ ಎಲ್ಲೋ ಮಧ್ಯದಲ್ಲಿ ಈ ಶಿಲೆ ರಾಮದಾಸ್ ಅವ್ರದ್ದು, ಶಿಲ್ಪಿ ನಮ್ಮವರೇ, ಹಾಗೆ ಆ ಶಿಲೆನ ಹುಡುಕಿದಂತಹ ಶ್ರೀನಿವಾಸ್ ಕೂಡ ನಮ್ಮವರೇ. ಹಾಗಾಗಿ ನಮಗೊಂಥರ ಇದು ಯೋಗ ಯೋಗ ಅಂತ ಭಾವಿಸ್ತೀವಿ ನಾವು. ಹಾಗೆ ಶ್ರೀನಿವಾಸ್ ಅವ್ರನ್ನೂ ಕೂಡ ಕರೆದು ಇಲ್ಲಿ ನಾವು ಸನ್ಮಾನವನ್ನು ಕೂಡ ಮಾಡಿದ್ದೀವಿ. ನಾವು ನಮ್ಮ ಇಡೀ ಸಮಸ್ತ ಮೈಸೂರಿಗರ ಪರವಾಗಿ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ, ನಮ್ಮ ಪಕ್ಷದ ವತಿಯಿಂದ ನಾವು ಇವ್ರು ಮೂರು ಜನಕ್ಕೂ ಕೂಡ ಧನ್ಯತೆಯನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೆ ಒಳ್ಳೆಯದಾಗಲಿ. ತಾಯಿ ಚಾಮುಂಡೇಶ್ವರಿ ವಿಶೇಷವಾಗಿ ನಮ್ಮ Arun Yogiraj ಅವರಿಗೆ ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸವನ್ನು ಮಾಡುವಂತಹ, ಇದರಿಂದ ದೊಡ್ಡ ಕೆಲಸ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಇದು ಬರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ರಾಮಂದೇ ಅಲ್ಟಿಮೇಟು, ಈ ದೇಶದ ಆದರ್ಶ ಪುರುಷ ರಾಮ. ಅದನ್ನು ರಾಮನ ಜೊತೆಗೆ ನಮ್ಮಲ್ಲಿ ಬರುವ ಕಾರ್ಯಕರ್ತರು ಇದ್ದರು, ಕೃಷ್ಣನ ವಿಗ್ರಹನ ಕೆತ್ತುವಂಥ ಅವಕಾಶನ ಅವರಿಗೆ ಸಬ ಸಿಗಲಿ ಅಂತೇಳಿ ನಮ್ಮ ಹಾರೈಕೆಯೂ ಅದಾಗಿದೆ. ಆ ಶ್ರೀಕೃಷ್ಣನ ಪ್ರತಿಮೆಯನ್ನು ಕೂಡ ಮುಂದೊಂದು ದಿನ ಅದನ್ನು ನಿರ್ಮಾಣ ಮಾಡುವಂತಹ ಅವಕಾಶ ನಮ್ಮ Arun Yogiraj ಅವರಿಗೆ ಸಿಗಲಿ ಅಂತ ನಾವು ಕೇಳ್ಕೊಳ್ತೀವಿ. ನಮಗೆ ಖುಷಿ, ಮೈಸೂರಿನ ಒಬ್ಬ ಶಿಲ್ಪಿ ಈ ಥರ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದರು, ಅವರ ಏನೋ ಅವ್ರ ಕೈ ಚಳಕದ ಮುಖಾಂತರವಾಗಿ ಒಂದು ಅದ್ಭುತವಾದಂಥ ಮೂರ್ತಿಯನ್ನು ನಿರ್ಮಾಣ ಮಾಡಿದರು ಅಂತಂದರೆ ನಮಗೆ ಅದು ನಮ್ಮ ಖುಷಿ ಯಾವಾಗಲೂ ಕೂಡ ಇಮ್ಮಡಿಯಾಗಿದೆ. ಜೊತೆಗೆ ಪ್ರಾಣ ಪ್ರತಿಷ್ಠೆ ಆದ ನಂತರ ನಮಗೆ ಇನ್ನೂ ಖುಷಿ ಜಾಸ್ತಿ ಆಯಿತು. ಯಾಕೆಂತಂದರೆ ಅಲ್ಲಿ ಶ್ರೀರಾಮಚಂದ್ರ, ಬಾಲರಾಮಚಂದ್ರ ಅವನೇ ಅಲ್ಲಿ ಬಂದು ನಿಂತ್ಕೊಂಡಿದ್ದಾನೇನೋ ಅಂತ ಅನ್ನೋ ಭಾವನೆ ಬರುತ್ತೆ. ಆದರೆ ಆ ಮುಖದ ಕಳೆ, ಆ ಕಣ್ಣುಗಳಲ್ಲಿರುವಂತಹ ಒಂದು ಚೇ ತೇಜಸ್ಸಿರ್ಬೋದು, ಅಷ್ಟು ಅದ್ಭುತವಾಗಿದೆ. ಮೂರು ಜನ ಶಿಲ್ಪಿಗಳು ಅದನ್ನು ಏನು ಕೆತ್ತಿದ್ರೂ ಕೂಡ ನಮ್ಮ ಅರುಣ್ ಅವರ ಅವರ ಕೈಯಿಂದ ಅರಳಿದಂತಹ ಅಥವಾ ಅದರಿಂದ ಮೂಡಿ ಬಂದಂತಹ ವಿಗ್ರಹ ಸೆಲೆಕ್ಟ್ ಆಗಿದೆ ಅಂತಂದರೆ ಇದು ಮೈಸೂರಿಗೆ ಭಾಗ್ಯ ಭಾಗ್ಯ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ತಂಡದ್ದು ಮಾತನಾಡಿ.